Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ಬಂದು ಸೋಮವಾರದ ಲಾಗ್ ಆಗಿರುತ್ತೆ. ಸೋಮವಾರ ಬಂದು ಏನು ಮಾಡ್ತಿದ್ದೀನಿ ಅಂತಂದು ಪೂರ್ತಿಯಾಗಿ ನೋಡಿ. ಹಾಗೆ ಅಮ್ಮ ಏನು ಮಾಡ್ತಿದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ಅಂದರೆ, ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಚ್ತಿದ್ದಾರೆ. ಅಂದರೆ ಏನಾದರೂ ಟಿಫನ್ ಮಾಡ್ಕೊತಾರ ಅಂತ ಹೇಳಿ ಅಮ್ಮ ಕೇಳಿದ್ರೆ, ಏನಾರು ಟಿಫನ್ ಮಾಡ್ಕೊತೀಯ, ಏನು ರೊಟ್ಟಿ ಹಾಕ್ಲಾ ಅಂತಂದು. ರೊಟ್ಟಿ ಹಾಕೋಕೆ ಏನು ತರಕಾರಿ ಇದ್ದಿಲ್ಲ, ಹಾಗಾಗಿ ರೊಟ್ಟಿ ಬಂದಮೇಲೆ ನೋಡಿ ತಗೊಂಬಂದು ಹಾಕಿದ್ರೆ ಆಯಿತು, ಮತ್ತು ತರಕಾರಿ ಬಂದಿಲ್ಲ ಅಂತ ಸುಮ್ಮನೆ ಯಾಕೆ, ಇವಾಗ ಟಿಫನ್ ಏನಾರು ಮಾಡ್ಕೊಂಡು ಊಟ ಮಾಡ್ತಾರೆ ಮಾಡ್ಕೊ ನೀನು ಅಂದ್ರೆ. ಯಾಕಂದರೆ ಅವರು ನೀರು ಬಂದಿದ್ದಿಲ್ಲ, ಹಾಗಾಗಿ ನೀರು ಬೇರೆ ಕಡೆ ಹೋಗಿ ತರಬೇಕಿತ್ತು. ನೀರಿದ್ದಿಲ್ಲ, ಕರೆಂಟ್ ಇದ್ದಿಲ್ಲ ಫ್ರೆಂಡ್ಸ್. ಇನ್ನು ಒಂಬತ್ತು ಗಂಟೆಗೆ ಹೋಗುತ್ತೆ ಅಂತ ಹೇಳಿದ್ರು ಕರೆಂಟ್ನು. ಹಾಗಾಗಿ ಅದು ನನಗೆ ಯಾವಾಗ ಗೊತ್ತಾಯ್ತು ಅಂದರೆ, ಇನ್ನೇನು ಒಂಬತ್ತು ಗಂಟೆಗೆ ಇನ್ನು ಸ್ವಲ್ಪ ಕಮ್ಮಿ ಇತ್ತು ಅವಾಗ ಗೊತ್ತಾಯ್ತು. ಫೋನಲ್ಲಿ ಚಾರ್ಜ್ ಕೂಡ ಇದ್ದಿಲ್ಲ, ಲಾಗ್ ಮಾಡೋ ಕೂಡ ಅಷ್ಟೊಂದು ನಾನು ಮಾಡಲೇ ಇಲ್ಲ ಇಡೇ ಬಂದು. ಹಾಗಾಗಿ ಹೋಗೋದು ಹೋಗ್ತದೆ ಅದಕ್ಕೆ ಅಮ್ಮ ಅವಾಗ ಗೊತ್ತಾಗಿ ನೀರು ತಗೊಂಬರಕ್ಕೆ ಹೋಗ್ತೀನಿ ನಾನು, ನೀನು ಅಡುಗೆ ಮಾಡ್ಕೊಂಬಿಡು ಇವತ್ತು, ಅಡುಗೆ ಎಲ್ಲ ನೀನೇ ಮಾಡಿಬಿಡು ಅಂತ ಹೇಳಿದರೆ ಸರಿ ಬಿಡು ಅಂತಂದು ಹೇಳಿದೆ. ಮತ್ತು ನಮ್ಮ ತಂಗಿನೂ ಅವಳು ಬೇಗ ಬೆಳಿಗ್ಗೆನೇ ಬೇಗನೆ ಎದ್ದು ಪಾತ್ರೆ ನೈಟ್ ವಾಶ್ ಮಾಡಿದ್ದಿಲ್ಲ, ಹಾಗಾಗಿ ನೈ ಅಕ್ಕಿ ವಾಶ್ ಮಾಡ್ಕೊತಿದ್ಲಲ್ಲ, ಹಾಗಾಗಿ ನಾನೇ ಅಡುಗೆ ತಗೋಬೇಕಾಯ್ತು. ಇದು ಬಂದಾಗಿಂದ ಅಡುಗೆ ನಾನೇ ಮಾಡ್ತಿದ್ದೀನಿ, ಯಾಕಂದರೆ ನನ್ನ ಅಡುಗೆ ಜಾಸ್ತಿನೇ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಹಾಗಾಗಿ ಅಂದರೆ ಏನೋ ವೆರೈಟಿ ವೆರೈಟಿ ಮಾಡ್ತಾಳೆ ಈಕಿ ಅಂತಂದೇಳಿ. ಇನ್ನು ತಂಗಿಗೆ ಅಷ್ಟು ಅಡುಗೆದು ಊಟ ನಾವು ಬಿಟ್ಟಿಲ್ಲಲ್ವ, ಹಾಗಾಗಿ ಆಕೆಗೆ ನಾವು ಜಾಸ್ತಿ ಯಾವ ಅಡ್ಗೆನೂ ಹೇಳಲ್ಲ. ಆಕೆ ಯಾವಾಗಾದ್ರೂ ಅಮ್ಮ ಏನಾದರೂ ಸಾರಿದ್ರೆ ಅನ್ನ ಒಂದು ಮಾಡಂತ ಹೇಳ್ತಾಳೆ, ಇಲ್ಲಾಂದರೆ ಟೊಮ್ಟೊ ಪಲ್ಯ ಅಂತ ಒಂದು ಮಾಡಂತಾಳೆ. ಇನ್ನು ಆಕೆ ಏನೋ ಚಿಕನ್ನು ಅಂಥವೆಲ್ಲ ಏನು ಮಾಡೋಕೆ ಬಿಟ್ಟಿಲ್ಲ ಅವಳಿಗೆ. ಹಾಗಾಗಿ ನನಗೆ ಹೇಳಿದ್ರು. ಇನ್ನು ಅಮ್ಮ ಎಲ್ಲ ಹಚ್ಚಿ ಕೊಡ್ತಿದ್ರಲ್ವ, ಹಾಗೆ ಒಗ್ಗರಣೆ ಮಾಡೋಣ ಅಂದ್ಕೊಂಡಿದ್ದೆ, ಉಪ್ಪಿಟ್ಟು ಮಾಡೋಣ ಅಂದಿದ್ರು ಅಮ್ಮ. ನಮ್ಮ ತಂಗಿದ್ದು ನನಗೆ ಉಪ್ಪಿಟ್ಟು ಒಲ್ಲೆ ಅಂದ್ಲು. ಹೋಗ್ಲಿ ಬಿಡು ಅವಲಕ್ಕಿ ಒಗ್ಗರಣೆ ಅಂದ್ರೆ, ನನಗೆ ಅವಲಕ್ಕಿ ಒಗ್ಗರಣೆ ಒಲ್ಲೆ ಅಂದೆ. ನಮ್ಮ ಅಮ್ಮಿದ್ದು ನೀವೇನಾನ ಮಾಡ್ಕಿರಮ್ಮ, ನಾನು ಕೊಯ್ದಿಟ್ಟು ಹೋಗ್ತೀನಿ ಅಂತಂದು ಹೇಳಿದ್ರೆ, ಸರಿ ತಗೋ ಏನೋ ಮಾಡ್ಕೊಳ್ಳೋಣ ಅಂತಂದು. ಆಮೇಲೆ ಇರಲಿ ಬಿಡು ಒಗ್ಗರಣೆ ಮಾಡ್ಕೊಳ್ಳೋಣ. ಆಮೇದು ಒಗ್ಗರಣೆ ಮಾಡ್ಕೊಳಂಗಿದ್ರೆ ನೀವು ಮಾಡ್ಕರಿ, ನನಗೆ ಒಲ್ಲೆ, ಸ್ವಲ್ಪ ಅನ್ನ ಐತೆ ಬೆಳಗ್ಗೆದು, ಸ್ವಲ್ಪ ಹುಳಿ ಅನ್ನ ತೆಗೆದ್ಬಿಡಮ್ಮ ಅಂದೆ. ಸರಿ ತಗೋ ಅಂತಂದು ಹೇಳಿದೆ. ಅದೇ ಒಗ್ಗರಣೆ ಮಾಡ್ತಿದ್ದೆ ನಾನು. ಇನ್ನು ಅಮ್ಮ ಎದ್ದೋದ್ರೆ ನಾನು ಬಟ್ಟೆ ಒಕ್ಕೊಂತ ಅಂತೇಳಿ ಪಾಪ ಅವ್ರ ಬಟ್ಟೆ ಒಗ್ಯಕ್ಕೆ ಹೋದ್ರು ಹೋದ್ರು ನೀರು ಓರಿ ಓರಿ ಸಾಕಾಗ್ಬಿಟ್ಟಿತ್ತು. ಅಂದರೆ ಒಂದಿನ ನೀರು ಬಂದಿಲ್ಲ ಅಂದರೆ ಇಲ್ಲಿ ಹಿಂಗಾಗುತ್ತೆ ಫ್ರೆಂಡ್ಸ್. ನಮ್ಮ ಸೈಡ್ ಬಂದು ವಾರಕ್ಕೆ ಒಂದು ಟೈಮ್ ನೀರು ಬರ್ತವೆ. ನಾವೆಲ್ಲ ಹೆಂಗೆ ತುಂಬಿಟ್ಕೊಂಡಿರ್ತೀವಿ ಅಂದರೆ ಒಂದೇ ನೀರು ಬಂದಿದ್ದ ದಿವಸ ಅಂತೂ ಅಷ್ಟು ಫುಲ್ಲು ಟೈರ್ಡ್ ಆಗಿಬಿಟ್ಟಿರ್ತೀವಿ, ನೀರು ಹಿಡ್ದು ಅವು ಇವು ತೊಳೆದು ಅವೆಲ್ಲ. ಬಟ್ ಇಲ್ಲಿ ನಮ್ಮ ಮನೆಗೆ ಬಂದಾಗ ನೋಡಿ ನಮ್ಮಮ್ಮಗೆ ಅಂತಿರ್ತೀನಿ, ಒಂದಿನ ನೀರು ಬಂದಿಲ್ಲ ಅಂದರೆ ನೀವು ಹಿಂಗೆ ಮಾಡ್ತೀರಿ, ನಾವು ವಾರಕ್ಕೊಂದಪ್ಪ ಬರ್ತಾವೆ ಎಲ್ಲ ತುಂಬ್ಸ್ಕೊಂಡು ಇಟ್ಕೊಂಡಿರ್ತೀವಿ, ನಾವು ಹೆಂಗಿರ್ಬೋದಮ್ಮ, ಏ ನಿಮಗೆ ಅಡ್ಜಸ್ಟ್ ಆಗೈತೆ ಅಂತ ಹೇಳ ಅಂತ ನಮ್ಮಮ್ಮ. ನಮಗೇನು ಅಡ್ಜಸ್ಟ್ ಆಯ್ತು ಫ್ರೆಂಡ್ಸ್. ಅಂದರೆ ನಮಗೆ ದಿನ ಇವಾಗ ಬಿಡು, ಇವಾಗ ನಮಗೆ ವಾರಕ್ಕೆ ಬಿಡ್ತಾರಲ್ವ, ಇವಾಗ ದಿನ ಬಿಡ್ಬಾರ್ದು ಅನ್ಸುತ್ತೆ. ಅಂದರೆ ಅಷ್ಟು ನೀರು ಚೆಲ್ತಾರೆ ಅಲ್ಲಿ. ಮತ್ತು ಏನು ಅಂದರೆ ಅವ್ರು ಚೆಲ್ತಾರಂತ ಏನಲ್ಲ, ಬಟ್ ಆವಾಗ ಹಂಗೆ ನೀರು ಬಿಟ್ಟರೆ ಮತ್ತು ಅದು ಕ್ಲೀನ್ ಮಾಡೋದು ಇದು ಕ್ಲೀನ್ ಮಾಡೋದು ಇರ್ತೈತಲ್ವ, ಕ್ಲೀನ್ ಮಾಡ್ಕೊಂತಿರ್ತಾರೆ. ಮತ್ತು ನೀರು ಬಂದರೆ ಕೆಲಸ ಇದ್ದಿದ್ದೇ ಇದ್ದಿದ್ದೇ, ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ಹಂಗೆ ಇರುತ್ತಲ್ವ. ಹಾಗಾಗಿ ನೀರು ಬರೋದೇ ಬೇಡ ಅನಿಸುತ್ತೆ. ಇನ್ನು ನನಗೇನು ನೀರಿನ ಚಿಂತೆನಿಲ್ಲ, ಅಲ್ಲಿನೂ ನೀರಿನ ಚಿಂತೆ ಇಲ್ಲ ಫ್ರೆಂಡ್ಸ್. ನಾನಂತೂ ಕೊಡ ಒರೆಸಲ್ಲ ಮನೆಗೆ, ಇಲ್ಲಿ ಒರೆಸಲ್ಲ ಅಲ್ಲಿ ಒರೆಸಲ್ಲ, ಇನ್ನು ಇಲ್ಲೇನೋ ಒಂದೊಂಟು ಒಂದು ಬಕೆಟ್ ಇರೋ ತನಕ ಅಲ್ಲೇ ಆದರೂ ನಾ ಪ್ರಿಯಾಂಕನವರಪ್ಪ ಅಂತೂ ಹೊರಗೆ ಹೋಗ್ಬೇಡ, ನಿನಗೆ ಸಿ ಸೆಕ್ಷನ್ ಆಗಿದೆ, ನೋವು ಬರ್ತೈತೆ ಅಂತ ಹೇಳ್ತೀಯ ಅಂತ ಒಂದು ಕೊಡನೂ ಏನು ಒರ್ಸೋಕೆ ಕೊಡಲ್ಲ ಅವರು. ಹಂಗಾಗ್ಬಿಟ್ಟಿತ್ತು. ನಮ್ಮಮ್ಮ ನೀರಿಂದೇ ಒಂದು ಎಷ್ಟು ಒಂದು ಎರಡು ತಾಸು ನೀರು ಹೊರಿದಾರೆ ನಾವು ಬಟ್ ಅದ್ರಾಗ ನಾವು ಮೊನ್ನೆನೂ ನೈಟ್ ಹೋಗಿದ್ದಲ್ವ. ಇನ್ನು ನಾನಿಲ್ಲಿ ಅಡುಗೆ ಮಾಡೋ ತಡಿಗೆಲ್ಲ ನಮ್ಮ ತಂಗಿ ಕಾಲೇಜಿಗೆ ಹೋಗ್ಕಂತಂದೇಳಿ ಡ್ರೆಸ್ ಇಸ್ತ್ರಿ ಮಾಡ್ಕೊತಿದ್ಲು. ಇಸ್ತ್ರಿ ಮಾಡ್ಕೊಳುವಾಗ ಇಸ್ತ್ರಿ ಡಬ್ಬೆ ಮೇಲೆ ಇತ್ತು ಈ ಕಪ್ಪು. ಈ ಕಪ್ಪು ಬಂದು ಅಪ್ಪ ಅಮ್ಮಂದು ಆ್ಯನಿವರ್ಸರಿ, ಲಾಸ್ಟ್ ಆ್ಯನಿವರ್ಸರಿ ಅನ್ಕೊತೀನಿ. ಆ ಆ್ಯನಿವರ್ಸರಿಗೆ ಪ್ರಿಯಾಂಕನವರಪ್ಪ ಇದು ಗಿಫ್ಟ್ ಕೊಟ್ಟಿದ್ರು ಅಪ್ಪ ಅಮ್ಮಗೆ. ಕೊಟ್ಟಿದ್ರೆ ಇದು ಇಸ್ತ್ರಿ ಇಲ್ಲಿ ಫೋಟೋ ಇದೆ, ಇದರಲ್ಲಿ ಸುಡ ಚಹಾ ಹಾಕಿದರೆ ಅವರಿಬ್ಬರದ್ದು ಫೋಟೋ ಬರುತ್ತೆ. ಒಂಥರ ಚೆನ್ನಾಗಿತ್ತು. ಬಟ್ ಆ ಡೇ ಒಂದೇ ಅವತ್ತು ಗಿಫ್ಟ್ ಕೊಡೋದು ಒಂದೇ ಅದರಲ್ಲಿ ಹಾಲು ಹಾಕಿ ಇಬ್ಬರು ಅಪ್ಪ ಅವ್ಗ, ಅಂದರೆ ನಮ್ಮ ಅಮ್ಮಗೆ ನಾವು ಅವ್ವ ಅಂತೀವಿ, ಅವ್ರಿಗೆ ಕುಡಿಸಿದ್ದೆ. ಅದೇ ಲಾಸ್ಟ್ ಫ್ರೆಂಡ್ಸ್, ಇದು ಓಪನ್ನೇ ಮಾಡಿಲ್ಲ. ಆಗ ಅಲ್ಲಿ ಇಟ್ಟಿದ್ರು ಇಸ್ತ್ರಿ ಮಾಡೋದು ಇಟ್ಟಿದ್ರೆ ಬಾಕ್ಸಲ್ಲಿತ್ತು. ಈ ಬಾ ಇಸ್ತ್ರಿ ಬಾಕ್ಸ್ ಮೇಲೆ ಈ ಬಾಕ್ಸ್ ಇತ್ತಲ್ವ, ಈ ಇವಳು ಏನು ಮಾಡಿದಾಳೆ, ಇದನ್ನು ತಗೊಂಡು ಟಿ ವಿ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದಾಳೆ. ನನ್ನ ಮಗ ಏನು ಮಾಡಿದಾನಂದರೆ ಅದನ್ನು ತೆಗೆದು ತಳಗ ದನ್ನಂತ ಬಿಸಾಕಿಬಿಟ್ನ ಫ್ರೆಂಡ್ಸ್. ಬಿಸಾಕಿದ ತಕ್ಷಣ ಗ್ಲಾಸ್ ಟಪ್ ಅಂತ ಹೊಡೀತು. ನಾನು ನೋಡಿದೆ, ಅಮ್ಮ ಗೊಡ್ದೋಗ್ಬಿಟ್ಟಿತ್ತು, ಬೇಜಾರಾಗುತ್ತೆ. ಇಂಥವೇ ಮಾಡ್ತಾನೆ ಇವನು ಬರೀ ಯಾವಾಗ ಬರೀ ಇಂಥವೇ ಮಾಡ್ತಾನೆ ಫ್ರೆಂಡ್ಸ್ ಇವನು ಬಂದು. ಆಮೇಲೆ ನಮ್ಮ ತಂಗಿಗೆ ನಾನು ಬೈತಿದ್ದೆ, ನೋಡು ನೀನು ತಳಗಿಟ್ಟೋಗಿ ಬೀಳ್ಸಾಕಿ ಇಟ್ಬಿಟ್ಟಿದ್ದಾನೆ ಅಂತಂದೇಳಿ. ಆಮೇಲೆ ಅವಳು ಕೂಡ ಅವನು ಕ್ಲಾಸ್ ತಾಂತಿದ್ಲು, ಹಂಗೆ ಮಾಡಬಾರ್ದಪ್ಪ, ಬೀಳ್ಸಾಕ್ಬಾರ್ದು, ಅದಕ್ಕೆ ಬಿಸಾಕಿ ಹಂಗೆ ಅಂತಂದೇಳಿ. ಇನ್ನು ಮಕ್ಕಳಂದ್ರೆ ಹೀಗೆ ಅಲ್ವಾ, ನಾವು ದೊಡ್ಡವರಾಗಿ ಹುಷಾರಿರಬೇಕು. ಏನು ಮಾಡೋಕೆ ಅವ್ಕೆ ಗೊತ್ತಾಗಲ್ಲ ಏನಂತಂದು ಹೇಳಿ ಎಳೆದು ಬಿಡ್ತಾವೆ, ಈಗ ಆಗುತ್ತೆ. ಅವಳು ಹುಷಾರು ಇಟ್ಟೋಗ್ಬೇಕಿತ್ತು, ಏನು ಸಣ್ಣ ಮಗು ಇದೆ ಅಂತಂದೇಳಿ ಇಟ್ಟೋಗಿಲ್ಲ. ಇನ್ನು ಒಗ್ಗರಣೆ ಮಾಡ್ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಮಂಡಾಳು ಒದ್ದೆ ಮಾಡ್ತಿದ್ದೆ. ಅಂದರೆ ಒಂದು ಬಕೆಟಲ್ಲಿ ಮಂಡಾಳನ್ನು ಅದ್ರಾಗೆಲ್ಲ ಹಾಕಿ, ಎಲ್ಲರಿಗೂ ಗೊತ್ತಿರುತ್ತೆ ಮಂಡಾಳು ಒಗ್ಗರಣೆ ಮಾಡೋರಿಗೆಲ್ಲ, ಅದನ್ನು ಮಾಡ್ತಿದ್ದೆ, ತೆಗ್ದಾಕ್ತಿದ್ದೆ. ಇನ್ನು ನಾ ಇವಾಗ ವಾಯ್ಸ್ ಓವರ್ ಕೊಡ್ತಿದ್ದೀನಲ್ವ, ಫುಲ್ಲು ಇದೇ ಇದೆ ಫ್ರೆಂಡ್ಸ್. ಇವಾಗ ನಮ್ಮ ತಮ್ಮ ನಾವು ಏನು ನಮ್ಮ ತಂಗಿ ಮತ್ತು ನನ್ನ ಮಗ ಜಗಳ ಜಗಳ ಆಡ್ಕೊಂತಿದ್ದಾರೆ, ಅವ್ರದ್ದೇ ವಾಯ್ಸ್ ಕೇಳಿಸ್ತಿರ್ಬೋದು. ಅಂದರೆ ಅವರು ಸುಮ್ಮನೆ ಗೋಳಾಡ್ಸ್ಕೊಂತ ಇದು ಮಾಡ್ತಿರ್ತಾರೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಇನ್ನು ಮಂಡಾಳು ಒದ್ದೆ ಮಾಡಾದಮೇಲೆ ಇನ್ನು ನಮ್ಮ ತಂಗಿ ಲೇಟ್ ಆಗ್ತಿತ್ತು, ಯಾಕೆ ಅವಲ್ಲೇ ಬೇಗ ಬೇಗ ಹಾಕು ಕಲಿಸ್ಕೊಡು ಅಮ್ಮ, ನಮ್ಮಮ್ಮ ಜಡೆ ಹಾಕ್ತಿದ್ರಲ್ಲ, ಹಾಗಾಗಿ ಒದ್ದೆ ಮಾಡ್ಕೊಂಬಂಡಾಳು. ಹುಳಿ ಕಾಸಿಟ್ಟಿದ್ನಲ್ವ ಫಸ್ಟಿಗೆ, ಹುಳಿ ಕಾಸೋಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿದ್ದೆ. ಹಾಕಿ ಕಲಸಿಟ್ಟಿದ್ನಲ್ವ ಹುಳಿ, ಹಾಗೆ ಮಂಡಾಳು ಒದ್ದೆ ಮಾಡ್ಕೊಂಬಂದ್ಮೇಲೆ ಮಂಡಾಳು ಹಾಕಿ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡ್ತಿದ್ದೆ. ಇನ್ನು ಲಾಸ್ಟಲ್ಲಿ ಬಂದು ಕಡಲೆ ಪುಡಿ, ಕಡಲೆ ಪುಡಿ ಅಂದರೆ ವೈಟ್ ಕಲರ್ ಇರ್ತಾವಲ್ಲ ಪುಟಾಣಿ ಅಂತೇಳಿ, ಅದು ಮಿಕ್ಸಿಗೆ ಹಾಕಿ ಇದರಲ್ಲಿ ಹಾಕ್ತೀನಿ. ಯಾಕಂದರೆ ಚೆನ್ನಾಗಿರುತ್ತೆ ಟೇಸ್ಟ್ ಗೊತ್ತಾ, ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರೂ ಚೆನ್ನಾಗಿರುತ್ತೆ. ಕಡಲೆ ಪುಡಿ ಮಿಕ್ಸ್ ಮಾಡಿ ಹಾಕ್ಬೇಕು ಇದಕ್ಕೆ.
ಬೇಸೈತಾ ಈತ್ ನೋಡ್ಕೊ ಬಿಡು ಬ್ರೇ.
ಏ ಬಿಡ ಬಿಡ. ಅವ್ವ ಬಾಯ್ಕೆ ನೀ.
ಫ್ರೆಂಡ್ಸ್ಗೆ ಆಯ್ವು.
ಹಾಂ, ಮತ್ತು ನಾ ಬಟಾಣಿ ಹೋಗ್ ನಾನು ಅದ್ರಾಗ ಅದು ಕುಂತ್ರ ನಮಗೆ ತಾ ಬದುಕ ಅಂದಲ್ಲ. ನೀನು ನೀನು ತೊಳ್ಕೊಂತೆ, ತೊಳ್ಕೊಂಡು ಹಾಕ್ತೆ.
ನಾನು ಹಾಕ. ಹಾಯ್ ಹಾಯ್.
ಬುಡಿಯವ ನಂದು ಉಣೋದು ನೋಡಿ.
ಇಲ್ಲ, ನೀನಲ್ಲ, ಅವ್ವ. ಬಾಡ ಕಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ಪಪ್ಪಿ ಕೊಡಂಗಿಲ್ಲ ಏನೇ.
ಬನ್ನಿ ಫ್ರೆಂಡ್, ಟಿಫನ್ ಮಾಡೋಣ. ಈಗ ಜಸ್ಟ್ ಸ್ನಾನ ಮುಗಿಸ್ಕೊಂಡು ಬಂದೆ. ಒಗ್ಗರಣೆ ಮಾಡಿದ್ನಲ್ವ, ಅದು ತಿಂತಿದ್ದೀನಿ. ಇನ್ನು ನಮ್ಮಮ್ಮ ಇದು ತಗೊಂಬಂದಿದ್ದಾರೆ, ಏನಂದರೆ ಹೂಕೋಸ್ ಹೂಕೋಸ್ ತಗೊಂಬಂದಿದ್ದಾರೆ. ಮಾಡೋಬೇಕು ಇವಾಗ, ರೊಟ್ಟಿ ಮಾಡಿ ಅದು ಮಾಡಬೇಕು. ಇನ್ನು ಟಮಾಟೆ, ಬದನೆಕಾಯಿ, ಆಲೂಗಡ್ಡೆ ತಗೊಂಬಂದಾರ. ಇವಾಗ ಮಾಡ್ಬೇಕು ಅದನ್ನು ಮಾಡ್ತೀನಿ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಫೋನ ಚಾರ್ಜ್ ಕೂಡ ಇಲ್ಲ, ಏನು ಮಾಡೋಕ್ಕಂತ ಗೊತ್ತಿಲ್ಲ, ಏನು ಮಾಡೋಕೆ. ಅಲ್ಲಿ ಅಂದರೆ ನಮ್ಮೂರಾಗಂದ್ರೆ ಬಗಲ ಜನ್ರೇಟ್ಗಳು ಇದಾವೆ, ಅವ್ರಿಗೆ ಕೊಟ್ಟರೆ ಇಟ್ಕೊಡ್ತಾರೆ. ಇಲ್ಲಿ ಅದಾವಿಲ್ಲ, ನೀ ಅಷ್ಟು ಗೊತ್ತಿಲ್ಲ. ಹಾಗಾಗಿ ನನ್ನ ಮಗಂದೊಂದು ಹಾಗಾಗಿ ರೊಟ್ಟಿ ಹೂಕೋಸ್ ಪಲ್ಯ ಮಾಡ್ತೀನಿ ಮಧ್ಯಾಹ್ನಕ್ಕೆ. ಆ ಅಲ್ಲಿ ತಾತ ತಾತ ಕರ್ದೆ, ಬಾಪ ಮಮ್ಮಮ್ಮ. ನೋಡಿ, ಅವ್ನು ವಿಡಿಯೋಕ್ಕೆ ಬರಕ್ಕೆ ಮಿಸ್ ಮಾಡ್ಕೊಂಡು ಬರಕ್ಕೆ ನೋಡ್ತಾನೆ. ಅದಕ್ಕೆ ಅವ್ನು ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಅದಕ್ಕೆ ನಾವು ಅದು ವಾಯ್ಸ್ ಕಟ್ ಮಾಡಿ ವಾಯ್ಸ್ ಕೊಡ್ತಿದ್ದೀನಿ. ಅವನದೇ ಜಾಸ್ತಿ ವಾಯ್ಸ್ ಇರುತ್ತೆ. ಫೋನ್ ಆನ್ ಮಾಡಿದ್ರೆ ಸಾಕು, ಹಾಯ್ ಹಾಯ್ ಎಂಬಕ್ಕೆ ಬರೋದು, ಏನಾರ ಮಾತಾಡೋದು, ಹಂಗೆ ಮಾಡಕ್ಕಂತಾನ. ಅದಕ್ಕೆ ವಾಯ್ಸ್ ಕೊಡೋಕೆ ಆಗ್ತಿಲ್ಲ. ಈಗ ರೊಟ್ಟಿ ಅದು ಮಾಡ್ತೀನಿ. ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಊಟ ಮಾಡ್ತೀನಿ. ಇಲ್ಲ ಹಂಗೆ ಚಾರ್ಜಿಂಗ್ ಬರೀ ಐವತ್ತು ಪರ್ಸೆಂಟ್ ಇದೆ, ನಾನು ಇಡಲೇ ಇಲ್ಲ ಚಾರ್ಜಿಂಗ್. ಆಮೇಲೆ ಗೊತ್ತಾಯ್ತು ಇವಾಗ ಹತ್ತು ಗಂಟೆಗೆ ಹೋಗಿ ಬೆ ಇನ್ನು ಆರು ಗಂಟೆಗೆ ಕೊಡ್ತಾರ ಅಂತೇಳಿ. ಅಯ್ಯಪ್ಪ ಅನ್ನಂಗಾಯ್ತು. ನೋಡಬೇಕು, ಚಾರ್ಜಿಂಗ್ ಇದ್ದರೆ ಅಪ್ಲೋಡ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ. ಹೆಂಗಾಗುತ್ತೆ ನೋಡಬೇಕು. ಓಕೆ ಫ್ರೆಂಡ್ಸ್, ಟಿಫನ್ ಮಾಡಿ ಕಾಣ್ತೀನಿ ಮತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ವೈಟ್ ಇದೆ ಅಂದರೆ ಇದು ನೋಡಿದ್ರೆ ಹಂಗೆ ಮಾಡಬೇಕಾಗ ಅಷ್ಟು ಕ್ಲೀನಾಗಿದೆ. ಹಿಂಗೆ ಫ್ರೆಶ್ ಇರ್ಬೇಕು. ನಾನು ಏನಂತ ತರಕಾರಿ ಮಾಡಿದರೆ ಮಾಡಬೇಕಂದ್ರೆ ಅದು ಎಷ್ಟು ಫ್ರೆಶ್ ಇದೆ ಅಂದರೆ ಈಗಿನ ಜಸ್ಟ್ ತಗೊಂಬಂದ್ರೆ ಮಾಡೋಕ್ಕೆ. ಇನ್ನು ನಾಳೆ ಎಡೆ ಕೊಡ್ಬೇಕಲ್ಲ, ಹಾಗಾಗಿ ಇನ್ನು ನಾವು ನಾಳೆ ರೊಟ್ಟಿ ಸುಡಲ್ಲ. ಇನ್ನು ನಾಡ್ದು ನಾನು ಊರಿಗೆ ಹೋಗ್ಬಿಡ್ತೀನಿ, ಬುಧವಾರ ಹೋಗ್ತೀನಿ ಫ್ರೆಂಡ್ಸ್ ಊರಿಗೆ. ಹಾಗಾಗಿ ಅಮ್ಮ ತಗೊಂಬಂದರು ರೊಟ್ಟಿ ಅದು ಮಾಡ್ತಾಳ ಅಂತ. ಇವಾಗ ಮಾಡ್ಬೇಕು, ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ಫಸ್ಟ್.
ಪಲ್ಯ ಮಾಡ್ತಿದ್ದೀನಲ್ವ, ಅದಕ್ಕೆ ಸಾಸಿವೆ ಜೀರಿಗೆ ಹಾಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊತೀನಿ, ಟೊಮೊಟೊ ಹಾಕ್ಕೊತೀನಿ. ನೋಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ಇದು ಇನ್ನೊಂದು ಏನಪ್ಪ ಅಂದರೆ ಇದಿರುತ್ತಲ್ವ, ಒಂಥರ ಏನೋ ಸ್ವಲ್ಪ ಗಲೀಜಿದ್ರೆ ಸುಡ ನೀರನ್ನ ಹಾಕಿ ತೊಳ್ಕೊಬೇಕು. ಹುಳ ಪಳ ಇರುತ್ತೆ, ಇದ್ರ ಜಾಸ್ತಿ ಹುಳ ಇರ್ತವೆ. ಇದು ನಾನು ಕ್ಲೀನ್ ಮಾಡಿದ್ದೀನಲ್ವ, ಏನಿಲ್ಲ, ಚೆನ್ನಾಗಿದೆ, ಒಂಥರ ಫ್ರೆಶ್ ಇದೆ, ಆ ಥರ ಏನಿಲ್ಲ. ಹಾಗಾಗಿ ತಣ್ಣೀರನ್ನ ತೊಳೆದು ಹಾಕ್ಕೊಂತಿದ್ದೀನಿ. ಇನ್ನೂ ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಬೆಳೆ ನೈಟು ಗೋಬಿ ರೈಸನ್ನು ಗೋಬಿ ಮಾಡ್ಕೊಳೋಣ, ಡ್ರೈ ಗೋಬಿ ಅದು ಮಾಡ್ಕೊಳೋಣ ಅಂತ. ಹಾಗಾಗಿ ಅರ್ಧ ಹಾಕ್ತಿದ್ದೀನಿ, ಅರ್ಧ ತೆಗೆದಿಟ್ಟಿದ್ದೀನಿ. ಇದು ರೊಟ್ಟೆ ಹಾಕಿ ಮಧ್ಯಾಹ್ನಕ್ಕೆ ರೊಟ್ಟೆ ಆಗಾದ್ರೆ ಸಾಕಲ್ವ, ಹಾಗಾಗಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ. ನೋಡಿ, ಸ್ವಲ್ಪ ಹೊತ್ತು ಬೆನ್ನಿಲಿ ಒಂದು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಟ್ಬಿಡ್ತೀನಿ. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಯಾಕೆ ಹಿಂಗೆ ಬಿಡ್ಬೇಕಂದ್ರೆ ಉಪ್ಪು ಮತ್ತು ಅರಿಶಿನ ಪುಡಿ ಅದಕ್ಕೆ ಹಿಡಿಬೇಕಲ್ವ, ರುಚಿ ಬರುತ್ತೆ. ಹಾಗಾಗಿ ಅದೆಲ್ಲ ತೆಗಿಯೋಗಪ್ಪ. ನನ್ನ ಮಗಗೆ ಮಲ್ಸ್ಬೇಕು ಫ್ರೆಂಡ್ಸ್. ಇದನ್ನು ಮಾಡಿ ಸ್ವಲ್ಪ ಕುದಿಯಾಕ್ಬಿಟ್ಟು ಅವ್ನು ಮಲ್ಸಕ್ಕೆ ಹೋಗ್ತೀನಿ. ನೋಡಿ, ಈಗ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನೋಡಿ, ಹಾಗೆ ಒಂದು ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ಕೊತೀನಿ. ಇದಕ್ಕೆ ಮೇನ್ ಬಂದು ಕೊಬ್ಬರಿ ಪುಡಿ ಹಾಕ್ಬೇಕು, ಸಖತ್ ಟೇಸ್ಟ್ ಇರುತ್ತೆ. ಇದು ನಮ್ಮಮ್ಮ ಮಾಡ್ತಾರೆ, ಕೊಬ್ಬರಿ ಹಾಕಿ ಮಸ್ತ್ ಮಾಡ್ತಾರೆ. ಅಂದರೆ ಇವಾಗ ನೀರು ಬಂದಿಲ್ಲ ಅಲ್ವಾ, ನೀರು ಹೋರಿ ಹೋರಿ ಬಟ್ಟೆ ಒಗೆಯಕ್ಕೆ ಕುಂತಾರವ್ರು, ಹಾಗಾಗಿ ನಾನು ಮಾಡ್ಕೊತಿದ್ದೀನಿ. ನೋಡಿ, ಒಂದು ನಾಲ್ಕು ಸ್ಪೂನ್ ಕೊಬ್ಬರಿ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ನೀರೇನು ಹಾಕ್ಕೊಂಡಿದ್ದಿಲ್ಲ ಇದಕ್ಕೆ, ಇವಾಗ ಹಾಕ್ಕೊತೀನಿ ನೀರು ಇದಕ್ಕೆ, ಕುದಿಬೇಕಲ್ವ ಹಾಗಾಗಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೆಷ್ಟು ಕುದಿ ಅದಕ್ಕೆಷ್ಟು ನೀರು ಹಾಕ್ಬೇಕು ಅಷ್ಟು ಹಾಕಿ ಕುದಿ ಕುದಿಯಷ್ಟು ಬಿಡಬೇಕು ಇದನ್ನು. ನೋಡಿ, ಇದೆಲ್ಲ ನೀರು ಕುದ್ದು ಹಿಂಬ್ರ್ಕೊಂಡಿದೆ. ಈಗ ಲಾಸ್ಟಲ್ಲಿ ಮಸಾಲೆ ಹಾಕ್ತೀನಿ. ನೋಡಿ, ಲಾಸ್ಟಲ್ಲಿ ಮಸಾಲೆ ಹಾಕ್ಕೊತೀನಿ. ನೋಡಿ, ಆಯಿತು. ಮಸಾಲೆ ಹಾಕ್ಕೊಂಡು ಕುಕ್ಕರ್ಸ್ ಆಯ್ತು. ನೋಡಿ, ಇಷ್ಟೇ ಸಿಂಪಲ್, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ರೊಟ್ಟಿ ಸುಡುವ ಫ್ರೆಂಡ್ಸ್, ರೊಟ್ಟಿ ಸುಡೋಕೆ ರೆಡಿ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕತ್ಲ ಇದೆ, ಕರೆಂಟ್ ಇಲ್ಲ, ಏನಿಲ್ಲ. ಒಲೆ ಮೇಲೆ ರೊಟ್ಟಿ ಇದೆ, ಫಸ್ಟ್ ಟೈಮ್ ಸುಡ್ತಿದ್ದೀನಿ. ಗ್ಯಾಸಿನ ಮೇಲೆ ಸುಡ್ತಿದ್ದೆ, ಈಗ ಹೆಂಗೆ ಬರ್ತದೆ ನೋಡ್ಬೇಕು.
ಐತಿ ಬೇಸೆಲ್ಲ ದಾರಿ ಕಾಲು ದೂರ ಅಂತ ಬರ್ಬೇಕಾದ.
ಗೈಸ್, ಇವಾಗ ಜಸ್ಟ್ ಕರೆಂಟ್ ಬಂದಿದೆ. ಅವಲೇ ನಮ್ಮ ತಂಗಿ ಚಾರ್ಜಿಂಗ್ ಇಡ್ತಿದ್ದಾಳೆ ಫೋನು. ಇನ್ನು ನಾನು ಗೋಬಿ ಮಾಡ್ಕೊಂಡಿದ್ನಲ್ವ, ಗೋಬಿ ಮಾಡೋಕ್ಕೆ ಇನ್ನಿಷ್ಟು ಉಳಿಸಿದ್ದೆ. ಇವಾಗ ನೋಡ್ಬೇಕು, ಡ್ರೈ ಗೋಬಿ ಆದರೂ ಮಾಡ್ತೀನಿ, ಇಲ್ಲಾಂದರೆ ಗೋಬಿ ರೈಸನ್ನು ಮಾಡ್ತೀನಿ. ಫಸ್ಟ್ ಗೋಬಿ ಮಾಡ್ಕೊಂಡು ಏನು ಮಾಡ್ಬೇಕಂತ ಡಿಸೈಡ್ ಆಗ್ತೀನಿ. ಹಾಗಾಗಿ ಇದು ಕ್ಲೀನ್ ಮಾಡ್ಕೊತಿದ್ದೀನಿ. ಕ್ಲೀನ್ ಮಾಡ್ಕೊಂಡು, ಕರೆಂಟ್ ಇದ್ದಿಲ್ಲ ಫ್ರೆಂಡ್ಸ್, ಇವಾಗ ಬಂದಿದೆ. ಯಪ್ಪ, ಕರೆಂಟ್ ಏನು ಟೈಮ್ ಸ್ಪೆಂಡೇ ಆಗಿ ಕಳೆಯೋಕ್ಕೆ ಆಗಿಲ್ಲ. ಹಾಗೆ ಹಿಂಗೆ ಹೆಂಗೆ ಕರೆಂಟ್ ಬಂತು. ನನ್ನ ಫೋನ ಚಾರ್ಜಿಂಗ್ ಇದ್ದಿಲ್ಲ. ಇನ್ನು ನಾ ಇಲ್ಲಿ ನಮ್ಮನೆ ಹತ್ರ ಬಗ್ಲಾಗ ಕೊಟ್ಟಿದ್ದೆ. ಚಾರ್ಜಿಂಗ್ ಇಟ್ಕೊಂಡು ಒಂದು ಸ್ವಲ್ಪ ಅರವತ್ತು ಪರ್ಸೆಂಟೇ ನೆಕ್ಸ್ಟ್ ಆಗಿತ್ತು. ಅಲ್ಲಿ ಕರೆಂಟ್ ಬಂತಿದೆ. ವಿಡಿಯೋ ಮಾಡೋಕ್ಕೆ ಎಲ್ಲ ಸರಿಯಾಗುತ್ತೆ. ಇವಾಗ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇನ್ನು ಈಗ ಅಪ್ಲೋಡಿಗೆ ಕೊಟ್ಟಿದ್ದೀನಿ, ಇನ್ನು ಅಪ್ಲೋಡ್ ಆಗೋ ತಡಿಗೆಲ್ಲ ಏಳು ಗಂಟೆ ಆಗುತ್ತೆ ಅನ್ಕೊಂತೀನಿ. ಇಷ್ಟೊತ್ತಾಗಿದೆ. ಅಂದರೆ ಕ ಇದು ಚಾರ್ಜ್ ಇದ್ದಿದ್ರೆ ಆಗ್ಬಿಡ್ತಿತ್ತು, ಬಟ್ ಚಾರ್ಜ್ ಇದ್ದಿಲ್ಲ ನನ್ನ ಫೋನಲ್ಲಿ, ಆನ್ ಇಟ್ಕೊಂಡಿದ್ದಿಲ್ಲ, ಇರುತ್ತಲ್ಲ ಬಿಡು ಅಂತಂದೇಳಿ. ಅದು ನೋಡಿದರೆ ಹತ್ತು ಗಂಟೆ ತೆಗೆದ್ಬಿಟ್ಟಿದ್ರು. ಇಲ್ಲಿ ಬಿಡು ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ವಿಡಿಯೋನ ಎಡಿಟ್ ಮಾಡಿ ಎಲ್ಲ ಮಾಡಿದ್ದೆ, ಬಟ್ ಅಪ್ಲೋಡ್ ಕೊಡೋಕ್ಕಾಗಿದ್ದಿಲ್ಲ. ಇನ್ನು ಈಗ ಏಳು ಗಂಟೆಗೆ ಆಗುತ್ತೇನ. ಆಗಲಿ ಬಿಡಿ, ನಿಧಾನಕ್ಕಾಗಲಿ. ಇವಾಗ ನಾನು ಮಾಡ್ಕೋಬೇಕು. ಅದಕ್ಕೆ ಡ್ರೈ ಗೋಬಿ ಮಾಡೋಣ ಅಂತೇಳಿ ಇದನ್ನು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಓಕೆ, ಇದು ಕ್ಲೀನ್ ಮಾಡ್ಕೊಂಡು ಮತ್ತೆ ಕಾಣ್ತೀನಿ.
ಓಕೆ ಫ್ರೆಂಡ್ಸ್, ಇನ್ನೇನು ಗೋಬಿ ಮಾಡ್ಕೊಂಬಿಡೋಣ, ಡ್ರೈ ಗೋಬಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಡ್ರೈ ಗೋಬಿ ಯಾಕೆ ಮಾಡ್ತಿದ್ದೀನಿ ಅಂದರೆ, ಅನ್ನ ಇತ್ತು, ಹಾಗಾಗಿ ಅಮ್ಮ ಏನು ಗೋಬಿ ರೈಸ್ ಬೇಡ ಬಿಡು, ಇನ್ನೂ ಹೊತ್ತಾಗುತ್ತೆ, ಸ್ವಲ್ಪ ಬೇಗ ಉಂಡು ಮಕ್ಕೊಂಬಿಡೋಣ ಅಂತಂದು ಹೇಳಿದ್ರು. ಯಾಕಂದರೆ ನಾಳೆ ಎಡೆ ಕೊಡೋದೈತಲ್ವ ಇದು ದೇವ್ರಿಗೆ ಹೋಗಿ, ಅದಕ್ಕಾಗಿ ಬೇಗ ಮಕ್ಕಂಡ್ರೆ ಬೇಗ ಎದ್ದೇಳೋಕ್ಕಾಗುತ್ತೆ ಅಂತಂದೇಳಿ ಇದ್ದಿದ್ದೆ ಉಂಡು ಮಕ್ಕಳನ್ನ ಅದೆಲ್ಲ ಏನು ಮಾಡ್ಕೋತಿ, ಡ್ರೈ ಗೋಬಿ ಅಂದರೆ ಮಾಡ್ಕೊಂಬಿಡು, ಒಂದು ಸ್ವಲ್ಪ ಅನ್ನ ಇತ್ತು, ಹಾಗಾಗಿ ಡ್ರೈ ಗೋಬಿ ಅನ್ನ ಮಾಡಿಬಿಡೋಣ ಅಂತ ಸುಮ್ಮನೆ ಆದ್ವಿ. ಆಮೇಲೆ ಇದು ಕಾಯಿ ಏನು ಉಕ್ಕಸಿದೆ ಅಲ್ವಾ, ಅದೇನು ನಾನು ಸುಡ ನೀರಿನಾಗ ತೊಳ್ಕೊಬೇಕು. ಅಂದರೆ ಗಲೀಜಿದ್ರೆ ಮಾತ್ರ ತೊಳ್ಕೊಬೇಕು. ಇದೇನು ಗಲೀಜಿದ್ದಿಲ್ಲ, ಮತ್ತು ಹುಳ ಇದ್ದರೆ ಸ್ವಲ್ಪ ಸುಡ ನೀರಿಗೆ ಹಾಕಿದರೆ ಮೇಲೆ ತೇಲುತ್ತಂತೇಳಿ ತೊಳ್ಕೊತಾರೆ. ಇದೇನು ಕ್ಲೀನ್ ಇತ್ತಲ್ವ, ಹಾಗಾಗಿ ತಣ್ಣೀರಲ್ಲಿ ನಾನು ತೊಳ್ಕೊಂಡೆ. ಆಮೇಲೆ ಮೈದಾ ಹಿಟ್ಟು ಹಾಕ್ಕೊಂಡೆ. ತೊಳ್ಕೊಂಡಾದ್ಮೇಲೆ ಮೈದಾ ಹಿಟ್ಟು ಮತ್ತು ಕಾರ್ನ್ ಪೌಡ್ರು ಮತ್ತು ಇದು ಇದು ಫುಡ್ ಕಲರ್ ಹಾಕಿದೆ. ಸಾರಿ ಫ್ರೆಂಡ್ಸ್, ಅದು ಹೇಳೋಕ್ಕಾಗದೆ. ಫುಡ್ ಕಲರು ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಮನೆ ಮಾಡೋದು ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡೆ ಇದನ್ನೆಲ್ಲ. ಅದನ್ನು ಇನ್ನು ಎಲ್ಲ ಹಾಕಿದ್ನಲ್ವ, ಅಚ್ಚ ಖಾರದ ಪುಡಿ ಮತ್ತು ಫುಡ್ ಕಲರು, ಕಾರ್ನ್ ಪೌಡ್ರು, ಮೈದಾ ಹಿಟ್ಟು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲೆ ಎಲ್ಲ ಹಾಕಿದ್ನಲ್ವ, ಅದನ್ನು ಫಸ್ಟಿಗೆ ನೀರು ಹಾಕಿಲ್ಲ ಅಂದರೆ ನಾನು ಹಾಗೆ ಮಿಕ್ಸ್ ಮಾಡಿಕೊಂಡೆ. ಅಂದರೆ ನೀರು ಹಾಕಿದರೆ ಹಿಂದಡಿಗೆ ಎಲ್ಲ ಒಂದು ಒಂದು ಹತ್ರ ಕಲಿಯುತ್ತೆ ಹಿಟ್ಟು ಅಲ್ಲ ಅಂತಂದೇಳಿ ಫಸ್ಟಿಗೆ ಇದು ಇರುತ್ತಲ್ವ, ಕೊಯ್ದಿಟ್ಕೊಂಡಿರುತ್ತಲ್ವ ಹೂಕೋಸಿಂದ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಮಿಕ್ಸ್ ಮಾಡ್ಕೊತ ಬಂದೆ. ಒಮ್ಮೆಟ್ಟಿಗೆ ನೀರು ಹಾಕ್ಕೊತ ಬಂದರೆ ಅದು <clears throat> ನೀರಿಗಾಗ್ಬಿಡುತ್ತೆ. ಹಾಗಾಗಿ ಕಾರ್ನ್ ಪೌಡ್ರು ನೋಡಿ ಬೇಕಾದರೆ ನೀರು ಹಾಕ್ಕೊಂಡು ಬನ್ನಿ, ಅದು ಗಟ್ಟಿ ಹಾಕ್ಕೊಂಡು ಬರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನನಗೆ ಎಷ್ಟು ಪ್ರಮಾಣದ ನೀರು ಬೇಕೋ ಅಷ್ಟು ಅದನ್ನೇ ಹಾಕ್ಕೊಂಡು ಬಂದೆ. ಇನ್ನೊಂದು ಏನಂದರೆ ನಾನು ಡ್ರೈ ಗೋಬಿ ಮಾಡ್ತಿದ್ನಲ್ವ, ಹಾಗಾಗಿ ನಾನು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಇದು ಕಾರ್ನ್ ಪೌಡ್ರು ಮತ್ತು ಮೈದಾ ಹಿಟ್ಟನ್ನು ನಾನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಲಿಲ್ಲ, ನಾನು ಸ್ವಲ್ಪ ಹಾಕ್ಕೊಂಡೆ. ಯಾಕಂದರೆ ನನಗೆ ಅದು ಏನು ಕಾ ಇದು ಹೂಕೋಸು ಅಂದರೆ ಸ್ವಲ್ಪ ಸ್ವಲ್ಪ ಅಷ್ಟೇ ಬೇಕಿತ್ತು ನನಗೆ. ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡೆ.
ಓಕೆ, ಹಾಗೆ ಎಲ್ಲ ಮಿಕ್ಸ್
ಮಾಡ್ಕೊಂಡಿದ್ನಲ್ವ, ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಒಂದು ಪ್ಲೇಟ್ ಲಿಟ್ಲ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಯಾಕಂದರೆ ಅದು ಹಿಟ್ಟು ಎಲ್ಲ ಕಲಸಿಟ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಚೆನ್ನಾಗಿ ನೆನ್ಕೋಬೇಕು. ನೆನ್ಕೊಂಡ್ರೆ ಅದು ಕತ್ಕೊಳುತ್ತಲ್ವ, ಮತ್ತು ಫ್ರೈ ಮಾಡಿದ ಮೇಲೆ ಕೂಡ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಒಂದು ಹತ್ತೈದು ನಿಮಿಷ ಅದನ್ನು ನಾನು ಚೆನ್ನಾಗಿ ಮುಚ್ಚಿಟ್ಕೊಂಡಿದ್ದೆ. ಅಂದರೆ ಇವಾಗ ಯಾಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಂದರೆ, ನಾನು ಜಾಸ್ತಿ ಕಂಪ್ಲಿಗೆ ಬಂದಲ್ಲಿಂದ ಜಾಸ್ತಿ ವಾಯ್ಸ್ ಓವರೇ ಕೊಡೋದಾಗ್ಬಿಟ್ಟಿದೆ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ರೋಡಿಗೆ ಮನೆ ಇರೋದೊಂದು, ಸುತ್ತಮುತ್ತ ಗಾಡಿಗಳು ಬೈಕ್ಗಳು ಜಗ್ಗಿ ತಿರುಗಾಡ್ತವೆ, ಅದು ಒಂದು. ಇನ್ನೊಂದು ನನ್ನ ಮಗಗೆ ಅಮ್ಮನ ಬಂದುಬಿಟ್ಟಿದ್ದಾವಲ್ವ, ಸ್ವಲ್ಪ ಜಾಸ್ತಿ ಗದರ್ಸಂಗಿಲ್ಲ, ಏನು ಹೇಳಂಗಿಲ್ಲ. ಅಂದರೆ ಮನೇಲಿ ಹಿಂಗೆ ಆದಾಗ ಗದರ್ಸ್ಬಾರ್ದು ಬಡಿಬಾರ್ದು ಅಂತಾರಲ್ವ, ಹಾಗಾಗಿ ಅದನ್ನು ಹೇಳಂಗಿಲ್ಲ. ಇನ್ನು ಅವ್ನದು ವಾಯ್ಸ್ ಅಂತೂ ಫುಲ್ ಇದೆ. ಹಾಗಾಗಿ ಅದೆಲ್ಲ ಹಾಕಿದ್ರೆ ಸುಮ್ಮನೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತಂದೇಳಿ ಅದೆಲ್ಲ ಏನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಿದ್ದೀನಿ. ಇನ್ನು ನೈಟ್ ಬಂದರೆ ಅಮ್ಮನವ್ರದ್ದೊಂದು ಇರುತ್ತಲ್ವ ಧಾರಾವಾಹಿ, ಅದು ಧಾರಾವಾಹಿ ನೋಡ್ಕೊಂತಿದ್ರು. ಹಾಗಾಗಿ ಇವಾಗ ನಾನು ನಾನು ವಿಡಿಯೋ ಮಾಡೋಕ್ಕೋಸ್ಕರ ಅವರಿಗೆ ಧಾರಾವಾಹಿ ನೋಡಬೇಡ ಅಂತ ಹೆಂಗೆ ಹೇಳೋಕ್ಕಾಗತ್ತೆ ಅಂತಂದೇಳಿ ಇರಲಿ ಬಿಡು, ಅವ್ರು ನೋಡಿದ್ರೆ ಆಯಿತು. ಇನ್ನು ಅವ್ರು ನೋಡ್ತಿದ್ರೇನು ನನ್ನ ಮಗನ ವಾಯ್ಸ್ ಕೂಡ ಇರುತ್ತಲ್ವ, ಇರಲಿ ಬಿಡು ನಾನು ಹಿಂದಡಿ ವಾಯ್ಸ್ ಓವರ್ ಕೊಟ್ಟರೆ ಆಯ್ತು ಅಂತಂದೇಳಿ ಸುಮ್ಮನೆ ಅದೇ. ಇನ್ನು ಈಗ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಂದ್ರೂ ನನ್ನ ಮಗ ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಅವ್ನು ತಿರ್ಗಾಡ್ಕೊಂತಿದ್ದಾನೆ. ನಾನು ಒಂದು ಸ್ವಲ್ಪ ಏನೋ ಒಂದು ಸುಧಾರಣೆ ಮಾಡಿ ಅಲ್ಲಿ ಹೋಗ್ಬಪ್ಪ ಇಲ್ಲಿ ಹೋಗ್ಬ ಅಂದು ಅಂದೇಳಿ ವಾಯ್ಸ್ ಕೊಡ್ತಿದ್ದೆ. ಇನ್ನು ಗೋಬಿ ಮಾಡ್ತಿದ್ದೀನಲ್ವ, ಅದನ್ನೆಲ್ಲ ಕಲಸಿಟ್ಕೊಂಡಿದ್ದೆ. ಇನ್ನು ನಾನಲ್ಲಿ ಮಾಡ್ತಿದ್ದೀನಿ. ನನ್ನ ಮಗ ಇನ್ನೂ ಅವ್ನು ಫಸ್ಟಿಗೆ ಒಂದು ಪ ಏನೋ ಒಂದು ದಪ್ಪ ಹಾಕಿ ತೆಗ್ದಿದ್ದೆ, ಅವಲೇ ಅಮ್ಮ ಕೊಡು ಕೊಡು ಅಲ್ಲಿಯೂ ಕೊಡಾಡಿಸ್ತಿದ್ದ. ಅಂದರೆ ಅವ್ನು ತಿನ್ನೋ ವಯಸ್ಸಲ್ವ, ಆದ್ರೂ ನಾವು ಅವನಿಗೆ ಇದು ಈ ಥರ ಏನೇನು ಮಾಡಿದರೆ ಒಂದು ಇದು ಇರುತ್ತಲ್ವ, ಏನು ಪೇಪರ್, ನ್ಯೂಸ್ ಪೇಪರ್ ಆ ಥರ, ಆ ಪೇಪರ್ ಒಳಗೆ ನಾವು ಅದು ಅವ್ನಿಗೆ ಎಷ್ಟು ಇಷ್ಟ ಅಂತ ತೆಗೆದಿಟ್ಟಿರ್ತೀನಿ. ಅಷ್ಟನ್ನು ನಾನು ಆ ಪೇಪರ್ ಒಳಗೆ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದು ಎಣ್ಣೆ ಅಂಶ ಎಲ್ಲ ಹೋದ್ಮೇಲೆ ಅವ್ನಿಗೆ ಕೊಡ್ತೀನಿ. ಯಾಕಂದರೆ ಅವನಿಗೆ ಈಗೀಗ ಎಣ್ಣೆನ ಏನು ಎಣ್ಣೆಯಲ್ಲಿ ಕೊರೆದಿರೋ ಐಟಮ್ಸ್ ಏನೋ ತಿಂದರೆ ಆಗ್ತಿಲ್ಲ, ಒಮ್ಮೆಟಿಗೆ ಕಫ ಆಗ್ತಿದೆ ಅವನಿಗೆ. ಹಾಗಾಗಿ ಈ ಥರ ಮಾಡ್ತಿದ್ದೀನಿ, ಮಾತಾಡ್ತಿದ್ದೀನಲ್ವ, ಈಗೂ ಹೆಂಗೆ ಬರ್ತಿದ್ದಾನೆ ನೋಡಿ.
ನೋಡಿ.
ಹಿಂಗೆ ವೀಡಿಯೋಸ್ ಮಾಡ್ತಿರುವಾಗ ಎಷ್ಟು ಕಷ್ಟ ಇರುತ್ತೆ ಎಲ್ಲ ಮಾಡೋಕ್ಕೆ. ಏನಂದರೆ ಯಾಕೆ ಮಾಡ್ತಿದ್ದೀವಿ ಅಂದರೆ ಏನೋ ಒಂದು ಒಂದಿಲ್ಲ ಒಂದಿನ ವೈರಲ್ ಆಗುತ್ತೆ ಏನೋ, ಒಂದಿಲ್ಲ ಒಂದಿನ ಬೆಳಿತೀವಿ ಅನ್ನೋಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡ್ತಿರ್ತೀವಿ. ಬಟ್ ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕಲ್ವಾ? ಅಂದರೆ ನಮ್ಮ ವೀಡಿಯೋಸ್ ಅಂದರೆ ನಾವು ಮಾಡೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮಾತ್ರ ಅಲ್ವಾ ನೀವು ನೋಡೋದು. ಹಾಗೆ ನಾವು ಮಾಡಿದ್ದು ನಿಮ್ಗೆ ಯಾವ ಥರ ಕಾಣಿಸಿತ್ತು, ಇಷ್ಟ ಆಯಿತಾ ಇಲ್ವಾ ಅಂತ ನೀವು ಕಮೆಂಟ್ ಮಾಡಿದ್ರೆ ಕೂಡ ನಮ್ಗೆ ಗೊತ್ತಾಗುತ್ತಲ್ವ, ಹೌದು ನಮ್ಮ ವೀಡಿಯೋಸ್ ಇವ್ರಿಗೆ ಇಷ್ಟ ಆಗ್ತಿದೆ. ಅದಕ್ಕೆ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಿದ್ದೀನಿ, ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಏನು ಅನಿಸುತ್ತಂತ ಅಂತ ಹೇಳಿ ಅಂತ ಹೇಳ್ತೀನಿ. ಇದಕ್ಕೋಸ್ಕರ ಅನ್ನ ಹೇಳೋದು. ಯಾಕಂದರೆ ನಾವು ಈಗ ಮಾಡ್ತಿರ್ತೀವಿ ಅಂದರೆ ಒಬ್ರಿಗೆ ನಮ್ಮ ಬಗ್ಗೆ ಏನು ಅನಿಸುತ್ತೆ, ಅಭಿಪ್ರಾಯ ಏನಕ್ಕೆ ಅದು ನಮಗೆ ಗೊತ್ತಾಗಬೇಕಲ್ವ. ಕೆಲವರೆಲ್ಲ ಒಬ್ಬೊಬ್ರು ಮೆಸೇಜ್ ಹಾಕ್ತೀರ, ಅದು ನನಗೆ ತುಂಬ ಖುಷಿ ಆಗುತ್ತೆ. ಒಂದಲ್ಲ ಒಂದಿನ ಅದ್ರ ಬಗ್ಗೆನೇ ಹೇಳ್ತೀನಿ ನಾನು. ಓಕೆ ಫ್ರೆಂಡ್ಸ್, ಇನ್ನೇನು ಗೋಬಿ ಮಾಡಿದ್ನಲ್ವ, ಅಪ್ಪ ಡ್ರೈ ಗೋಬಿ ಏನು ಸಖತ್ತಿತ್ತು ಅಂದರೆ ಫ್ರೆಂಡ್, ನಿಜವಾಗ್ಲೂ ತುಂಬ ಟೇಸ್ಟೇ. ಭಾಳ ದಿನ ಆಗಿತ್ತು ನಾವು ಡ್ರೈ ಫಸ್ಟಿಗೆ ಚಾನಲ್ ಓಪನ್ ಮಾಡಿದಾಗ ನಾನು ಗೋಬಿ ರೈಸ್ ಮಾಡಿದ್ದೆ, ಇನ್ನು ಯಾವತ್ತೂ ಮಾಡೇ ಇಲ್ಲ. ಎದಕ್ಕೆ ಅನ್ನೋದು ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಏನೋ ಗೊತ್ತಿಲ್ಲ, ಮಾಡೇ ಇಲ್ಲ. ನಮ್ಮ ತಂಗಿನೂ ಗೋಬಿ ಮಾಡಿಬಿಡು ಅಂತಂದು ಹೇಳಿದ್ಲಲ್ವ, ಹಾಗಾಗಿ ಅಮ್ಮನೂ ಸುಮ್ಮನೆ ಅವೆಲ್ಲ ಏನು ಇದು ಮಾಡ್ಕೊಂಡು ಕುಂದಿರ್ತೀವಿ, ಡ್ರೈ ಗೋಬಿ ಹಂಗೆ ಮಾಡಿಬಿಡಮ್ಮ ಅಂತೇಳಿದ್ರೆ, ಹಾಗಾಗಿ ಹೋಗ್ಲಿ ಬಿಡು ಅಂತಂದೇಳಿ ಡ್ರೈ ಗೋಬಿ ಮಾಡಿಬಿಟ್ಟಿದ್ದೆ ಫ್ರೆಂಡ್ಸ್. ಏನು ಸಖತ್ತಾಗಿದೆ ಗೊತ್ತಾ, ಹಿಂಗೆ ಏನು ಏನು ಉಪ್ಪು ಖಾರ ಏನೋ ಇಲ್ಲ, ಹಿಂಗೆ ತಿನ್ನಬೇಕು, ತುಂಬ ಟೇಸ್ಟಿಯಾಗಿತ್ತು. ಇನ್ನು ನಾನು ಕರ್ಕಂತ ಕರ್ಕಂತ ಅಂದರೆ ಇದನ್ನು ಫ್ರೈ ಮಾಡ್ಕೊತ ಮಾಡ್ಕೊತ ಅರ್ಧಕ್ಕರ್ಧ ನಾನೇ ತಿಂದುಬಿಟ್ಟೆ ಫ್ರೆಂಡ್ಸ್ ಅಲ್ಲೇ. ಅದೆಲ್ಲ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಸಖತ್ತಿತ್ತು, ನನಗೇನು ತುಂಬ ಇಷ್ಟ ಆಯಿತು. ಇನ್ನು ಈ ಥರ ಎಲ್ಲ ಮಾಡಿದ್ದು ನನ್ನ ಹಸ್ಬೆಂಡ್ ಏನೋ ನೋಡಿದರೆ ಅಲ್ಲಿ ನಾ ಇಲ್ಲ ಅನ್ನ ಸಾರು ಉಣ್ಬೇಕು, ನೀನು ಅಲ್ಲೋಗಿ ಚೆನ್ನ ಚೆನ್ನಾಗಿ ಎಲ್ಲ ಮಾಡಿ ಮಾಡಿ ಫೋನ್ನಾಗ ಬಿಡ್ತೀಯ ನನಗೆ ಹೊಟ್ಟೆ ಹೆಂಗೆ ಅಂತ ಫೋನ್ ಮಾಡಿದಾಗೆಲ್ಲ ಹೇಳ್ತಿರ್ತಾರೆ. ಆಯ್ತಲ್ಲ ತಗೋ, ಇನ್ನೇನು ಬರ್ತೀನಿ ಮಾಡ್ತೀನಿ ನಿನಗೆ ಅಂತ ಹೇಳ್ತಿರ್ತೀನಿ. ಓಕೆ ಫ್ರೆಂಡ್ಸ್, ಹಿಂಗೆ ಇರುತ್ತೆ ಎಲ್ಲರ ಮನೆಗೆ ಹಿಂಗೆ, ಏನು ನಮ್ಮ ಮನೆಗೆ ಹಿಂಗೇನು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಡ್ರೈ ಗೋಬಿ ಮಾಡಿದ್ನಲ್ವ, ಅದಕ್ಕೊಂದು ಸ್ವಲ್ಪ ಖಾರ, ಉಪ್ಪು ಮತ್ತು ನೈಸಾಗಿ ಕ ತುರಿದು ಏನೋ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಫ್ರೈಡ್ ರೈಸ್ ಪುಡಿ ಹಾಕಿದೆ. ಹಾಕಿ ಚೆನ್ನಾಗಿ ಎಡಕ ಮೇಕ ಮಿಕ್ಸ್ ಮಾಡಿ ನೋಡಿ ರೆಡಿ ಆಯ್ತು. ಇಷ್ಟೇ ಡ್ರೈ ಗೋಬಿ, ನಮ್ಮ ಸಿಂಪಲ್ ಡ್ರೈ ಗೋಬಿ.
ಓಕೆ ಫ್ರೆಂಡ್ಸ್, ಇಷ್ಟೇ.
ಎಲ್ಲರೂ ಹಿಂಗೆ ಮಾಡ್ತಾರೆ ಅನ್ಕೊಂತೀನಿ ಡ್ರೈ ಗೋಬಿ. ಇನ್ನೇನು ಲಾಗ್ ಕಂಟಿನ್ಯೂ ಮಾಡೋಕೆ ಊಟ ಆಗಲಿಲ್ಲ, ಯಾಕಂದರೆ ಊಟ ಮಾಡಿ ಮಲ್ಕೋಬೇಕು ಬೇಗ ಅಂತಲೇ ಇತ್ತು. ಹಾಗಾಗಿ ಪ್ರಿಯನ್ಸಿ ಊಟ ಅಮ್ಮ ಇಡ್ಲಿ ತಗೊಂಬಂದಿದ್ರು, ಅವನಿಗೆ ಇಡ್ಲಿ ತಿನ್ನಿಸ್ತಿದ್ರು. ಇನ್ನು ನಾವು ಬೆಳಿಗ್ಗೆ ಉಳಿದಿದ್ದು ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಇತ್ತು, ಅದೇ ಊಟ ಮಾಡ್ಕೊಂಡು ಮಲ್ಕೊಂಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you for watching, bye.